ಬಾಲಕಾಂಡದ ಮೂವತ್ನಾಲ್ಕನೆಯ ಸರ್ಗ. ಗಾಧಿ, ವಿಶ್ವಾಮಿತ್ರ, ಸತ್ಯವತಿಯರ ಜನ್ಮ ವೃತ್ತಾಂತ. ರಾಘವ, ಚೂಲಿ ಮಹರ್ಷಿಯ ಮಗನಾದ ಬ್ರಹ್ಮದತ್ತನು ಕುಶನಾಭನ ನೂರು ಕನ್ಯೆಯರನ್ನೂ ವಿವಾಹ ಮಾಡಿಕೊಂಡು ತನ್ನ ಪಟ್ಟಣವಾದ ಕಾಂಪಿಲ್ಯಗೆ ಪ್ರಯಾಣ ಮಾಡಿದನು. ಇತ್ತಲಾಗಿ ಅಪುತ್ರವಂತನಾದ ಕುಶನಾಭನು ಪುತ್ರ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದನು. ಯಾಗವು ನಡೆಯುತ್ತಿದ್ದ ಸಮಯದಲ್ಲಿ ಬ್ರಹ್ಮಮಾನಸ ಪುತ್ರನಾದ ಕುಶನಾಭನ ತಂದೆಯಾದ ಉದಾರನಾದ ಕುಶನು ಮಹೀಪಾಲನಾದ ಕುಶನಾಭನಿಗೆ ಹೇಳಿದನು, ಮಗು ಕುಶನಾಭ, ಪರಮಧಾರ್ಮಿಕನಾದ ಮತ್ತು ನಿನಗೆ ಅನುರೂಪನಾದ ಮಗನು ಹುಟ್ಟುತ್ತಾನೆ. ಗಾಧಿ ಎಂದು ಅವನನ್ನು ಕರೆಯುತ್ತಾರೆ. ಅವನಿಂದ ನೀನು ಲೋಕದಲ್ಲಿ ಶಾಶ್ವತವಾದ ಕೀರ್ತಿಯನ್ನು ಪಡೆಯುವೆ. ರಾಮ, ಕುಶನು ಮಗನಿಗೆ ಹೀಗೆ ಹೇಳಿ ಆಕಾಶದ ಮಾರ್ಗವಾಗಿ ಸನಾತನವಾದ, ನಿತ್ಯವಾದ, ಶಾಶ್ವತವಾದ ಬ್ರಹ್ಮಲೋಕಕ್ಕೆ ತೆರಳಿದನು. ಕುಶನು ಕುಶನಾಭನಿಗೆ ಅನುಗ್ರಹ ಮಾಡುವುದಕ್ಕಾಗಿಯೇ ಬ್ರಹ್ಮಲೋಕದಿಂದ ಭೂಲೋಕಕ್ಕೆ ಬಂದಿದ್ದನು. ಕೆಲವು ದಿನಗಳು ಕಳೆದ ನಂತರ ಧೀಮಂತನಾದ ಕುಶನಾಭನಿಗೆ ಭಾರ್ಯೆಯಾದ ಘೃತಾಚಿಯಲ್ಲಿ ಪರಮಧರ್ಮಿಷ್ಠನಾದ ಗಾಧಿ ಎಂದು ಪ್ರಸಿದ್ಧನಾದ ಮಗನು ಹುಟ್ಟಿದನು. ಆ ಗಾಧಿಯೇ ನನ್ನ ತಂದೆ. ಬ್ರಹ್ಮಮಾನಸ ಪುತ್ರನಾದ ಕುಶನ ವಂಶದಲ್ಲಿ ನಾನು ಜನ್ಮ ತಾಳಿರುವುದರಿಂದ ನನ್ನನ್ನು ಕೌಶಿಕನೆಂದೂ ಕರೆಯುತ್ತಾರೆ. ನನಗಿಂತಲೂ ಮೊದಲು ಹುಟ್ಟಿದ ಸುವ್ರತೆಯಾದ ಸತ್ಯವತಿ ಎಂಬ ಹೆಸರಿನ ನಮ್ಮಕ್ಕನನ್ನು ರುಚೀಕನು ಪಾಣಿಗ್ರಹಣ ಮಾಡಿಕೊಂಡನು. ಕಾಲಾನಂತರದಲ್ಲಿ ರುಚೀಕ ಮಹರ್ಷಿಯು ಪರಲೋಕವನ್ನೈದಿದನು. ಪತ್ಯನುಸರಣಶೀಲಳಾದ ಸತ್ಯವತಿಯು ಸಶರೀರಳಾಗಿಯೇ ರುಚೀಕನನ್ನನುಸರಿಸಿ ಸ್ವರ್ಗಕ್ಕೆ ಹೋದಳು. ಪತಿ ಶುಶ್ರೂಷೆಯ ಮಹಾಪುಣ್ಯ ವಿಶೇಷದಿಂದಲೂ ಲೋಕಕ್ಕೆ ಹಿತವನ್ನುಂಟು ಮಾಡುವ ಅಪೇಕ್ಷೆಯಿಂದಲೂ ಉದಾರಳಾದ ಸತ್ಯವತಿಯೇ ಪುನಃ ಹಿಮವತ್ ಪರ್ವತಕ್ಕೆ ಹೋಗಿ ದಿವ್ಯವಾದ ಮತ್ತು ಪರಿಶುದ್ಧವಾದ ತೀರ್ಥದಿಂದ ಕೂಡಿದ ರಮಣೀಯವಾದ ಕೌಶಿಕೀ ಎಂಬ ಮಹಾನದಿಯಾಗಿ ಪ್ರವಹಿಸಿದಳು. ಆ ಕೌಶಿಕಿಯಲ್ಲಿ ಅತ್ಯಂತ ಅಕ್ಕರೆಯುಳ್ಳ ನಾನು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಯಾವಾಗಲೂ ಅವಳ ಜೊತೆಯಲ್ಲಿಯೇ ಇರುತ್ತಾ ಸುಖದಿಂದಿದ್ದೆನು. ಮಹಾಭಾಗಳಾದ ಮಹಾಪತಿವ್ರತೆಯಾದ ಸತ್ಯವತಿಯು ಭೂಮಿಯಲ್ಲಿ ಪುನಃ ಕೌಶಿಕೀ ನದಿಯಾಗಿ ಅವತರಿಸಿ ಪುಣ್ಯತಮಳಾಗಿ ತನ್ನಲ್ಲಿ ಮಿಂದು ತೀರ್ಥಪ್ರಾಶನ ಮಾಡಿದವರನ್ನು ಸತ್ಯನಿಷ್ಠರನ್ನಾಗಿಯೂ ಧರ್ಮನಿಷ್ಠರನ್ನಾಗಿಯೂ ಮಾಡುವ ಸಾಮರ್ಥ್ಯವುಳ್ಳವಳಾಗಿದ್ದಾಳೆ. ರಾಘವ, ನಾನೊಂದು ಯಜ್ಞ ಮಾಡಬೇಕೆಂದು ನಿಶ್ಚಯಿಸಿದೆನು. ಆ ಯಜ್ಞದ ಸಿದ್ಧಿಯು ಸಿದ್ಧಾಶ್ರಮದಲ್ಲಿಯೇ ಆಗಬೇಕಾಗಿದ್ದಿತು.
ಈ ಒಂದು ನಿಯಮವಿದ್ದುದರಿಂದ ನಾನು ನನ್ನ ಪ್ರಿಯ ಭಗಿನಿಯಾದ ಕೌಶಿಕಿಯನ್ನು ಬಿಟ್ಟು ಸಿದ್ಧಾಶ್ರಮಕ್ಕೆ ಬಂದೆನು. ಅಲ್ಲಿ ಬಹಳ ದಿನಗಳವರೆಗೂ ರಾಕ್ಷಸರ ಉಪಟಳದಿಂದ ನನ್ನ ಯಜ್ಞದ ಸಿದ್ಧಿಯಾಗದೆ ಕಡೆಗೆ ನಿನ್ನನ್ನು Ayodhya ಯಿಂದ ಕರೆತಂದು ನಿನ್ನ ಪರಾಕ್ರಮದ ಪರಿಣಾಮವಾಗಿ ಸಂಕಲ್ಪಿಸಿದ ಯಜ್ಞವನ್ನು ನಿರ್ವಿಘ್ನವಾಗಿ ಪೂರೈಸಿ ನಾನಿಂದು ಸಿದ್ಧನಾಗಿರುವೆನು. ಈ ಗಿರಿವ್ರಜ ಪ್ರದೇಶದ ವಿಷಯವಾಗಿ ನೀನು ನನ್ನನ್ನು ಕೇಳಿದೆಯಲ್ಲವೇ? ನಾನೀಗ ಈ ಗಿರಿವ್ರಜದ ವಿಷಯವನ್ನು ಹಾಗೂ ನನ್ನ ವಂಶಾವಳಿ ಮತ್ತು ಜನ್ಮದ ವಿಷಯವನ್ನು ನಿನಗೆ ವಿವರವಾಗಿ ಹೇಳಿರುವೆನು. ರಾಮ, ನನ್ನ ಕಥೆಯನ್ನು ಹೇಳುತ್ತಿದ್ದಂತೆಯೇ ಅರ್ಧರಾತ್ರಿಯೇ ಕಳೆದು ಹೋಯಿತು. ಪುನಃ ಮತ್ತಾವ ಪ್ರಶ್ನೆಯನ್ನು ಕೇಳಬೇಡ. ಏಕೆಂದರೆ ರಾತ್ರಿಯಲ್ಲಿ ನಾವು ನಿದ್ದೆ ಮಾಡದಿದ್ದರೆ ದಾರಿ ನಡೆಯಲು ತೊಂದರೆಯಾಗಬಹುದು. ನಮ್ಮ ಮುಂದಿನ ಪ್ರಯಾಣಕ್ಕೆ ಯಾವ ವಿಧದಿಂದಲೂ ತೊಂದರೆಯಾಗಕೂಡದು. ಆದುದರಿಂದ ನೀನಿನ್ನು ನಿದ್ದೆ ಹೋಗು, ನಿನಗೆ ಮಂಗಳವಾಗಲಿ. ಆ ವೃಕ್ಷಗಳ ಸಮೂಹವನ್ನು ನೋಡು. ಯಾವ ಮರದ ಎಲೆಗಳೂ ಅಲುಗಾಡುತ್ತಿಲ್ಲ. ಮೃಗಪಕ್ಷಿಗಳೆಲ್ಲವೂ ಮಲಗಿ ನಿದ್ರೆ ಹೋಗಿವೆ. ರಾತ್ರಿಯ ಕತ್ತಲೆಯು ನಾಲ್ಕು ದಿಕ್ಕುಗಳಲ್ಲಿಯೂ ವ್ಯಾಪಿಸಿದೆ. ಸಂಧ್ಯಾಕಾಲವು ಕಳೆದು ಹೋಗುತ್ತಿದೆ. ಅಶ್ವಿನ್ಯಾದಿ ನಕ್ಷತ್ರಗಳಿಂದಲೂ ತಾರೆಗಳ ಸಮೂಹದಿಂದಲೂ ಕೂಡಿರುವ ಈ ನಭೋಮಂಡಲವು ಸಹಸ್ರ ನೇತ್ರಗಳಿಂದ ಆವೃತ್ತವಾಗಿದೆಯೋ ಎನ್ನುವಂತೆ ಶೋಭಾಯಮಾನವಾಗಿದೆ. ಪ್ರಪಂಚದ ಕತ್ತಲೆಯನ್ನು ಹೋಗಲಾಡಿಸಲು ಸಮರ್ಥನಾದ ಶಿಶಾಂಶುವಾದ ಚಂದ್ರನು ತನ್ನ ಕಾಂತಿಯಿಂದ ಜಗತ್ತಿನ ಸಕಲ ಪ್ರಾಣಿಗಳ ಮನಸ್ಸನ್ನು ಆಹ್ಲಾದಗೊಳಿಸುತ್ತಾ ಉದಯಿಸುತ್ತಿದ್ದಾನೆ. ರಾತ್ರಿಯಲ್ಲಿಯೇ ಸಂಚಾರವಿರುವ ಸರ್ವಭೂತಗಳು, ಸಕಲ ಪ್ರಾಣಿಗಳು, ಭಯಂಕರರಾದ ಮಾಂಸಾಶನರಾದ ಯಕ್ಷ ರಾಕ್ಷಸರ ಸಮೂಹಗಳು ಇತ್ತಲತ್ತ ಸಂಚರಿಸುತ್ತಿವೆ. ಮಹಾತೇಜಸ್ವಿಗಳಾದ ವಿಶ್ವಾಮಿತ್ರರು ಹೀಗೆ ಹೇಳಿ ವಿರಮಿಸಿದರು. ಕಥೆಯನ್ನು ಕೇಳುತ್ತಿದ್ದ ಋಷಿ ಮಹರ್ಷಿಗಳೆಲ್ಲರೂ ಸಂತೋಷ ಭರಿತರಾಗಿ ಸಾಧು ಸಾಧು, ಇತಿಹಾಸವು ಬಹಳ ಸೊಗಸಾಗಿದೆ ಎಂದು ಶ್ಲಾಘನೆ ಮಾಡುತ್ತಾ ವಿಶ್ವಾಮಿತ್ರರನ್ನು ಅಭಿನಂದಿಸತೊಡಗಿದರು. ಕುಶಿಕರ ಈ ವಂಶವು ಯಾವಾಗಲೂ ಧರ್ಮದ ಉತ್ಥಾನಕ್ಕಾಗಿಯೇ ಶ್ರಮಿಸುವ ರಾಜರುಗಳಿಂದ ಕೂಡಿದ ಮಹಾವಂಶವಾಗಿರುತ್ತದೆ. ಕುರುವಂಶದ ಮಹಾತ್ಮರಾದ ರಾಜರು ನಿಶ್ಚಯವಾಗಿಯೂ ಬ್ರಹ್ಮರಿಗೆ ಸಮಾನರೆನಿಸಿದ್ದಾರೆ. ವಿಶ್ವಾಮಿತ್ರ ಮಹರ್ಷಿಗಳೇ, ನೀವೇನೂ ಸಾಮಾನ್ಯರಲ್ಲ. ಕ್ಷತ್ರಿಯರಾಗಿ ಜನಿಸಿದರೂ ಸುದೀರ್ಘಕಾಲ ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮರ್ಷಿಗಳಾದ ಮಹಾಮಹಿಮರು ನೀವು. ನಿಮ್ಮ ವಂಶದ ಸ್ತ್ರೀಯರು ಸಾಮಾನ್ಯರಲ್ಲ. ಮಹಾಪತಿವ್ರತೆಯಾದ ನಿಮ್ಮ ಕುಲದ ಉದ್ಧಾರಕಳಾದ ಸತ್ಯವತಿಯು ಕೌಶಿಕೀ ನದಿಯಾಗಿ ನದಿಗಳಲ್ಲಿ ಶ್ರೇಷ್ಠಳೆನಿಸಿ ಸಕಲ ಜಗತ್ತನ್ನು ತನ್ನ ಪವಿತ್ರೋದಕದಿಂದ ಉದ್ಧಾರ ಮಾಡುತ್ತಿದ್ದಾಳೆ. ಹೀಗೆ ಮುನಿಪುಂಗವರಿಂದ ಪ್ರಶಂಸೆ ಮಾಡಲ್ಪಟ್ಟ ವಿಶ್ವಾಮಿತ್ರರು ಅಸ್ತಂಗತನಾದ ಸೂರ್ಯನಂತೆ ನಿದ್ದೆ ಹೋದರು. Lakshmana ಸಮೇತನಾದ ರಾಮನು ವಿಶ್ವಾಮಿತ್ರ ಮಹರ್ಷಿಗಳ ವಂಶದ ಚರಿತ್ರೆಯನ್ನು ಕೇಳಿ ನಸುನಗುತ್ತಾ ಮಹರ್ಷಿಗಳನ್ನು ಪ್ರಶಂಸಿಸಿ ಲಕ್ಷ್ಮಣನೊಡನೆ ಮಲಗಿದನು. ಇಲ್ಲಿಗೆ ಮೂವತ್ನಾಲ್ಕನೆಯ ಸ್ವರ್ಗವು ಮುಗಿಯಿತು.
ಮುಂದೆ ಬಾಲಕಾಂಡದ ಮೂವತ್ತೈದನೆಯ ಸ್ವರ್ಗ. ರಾಮ ವಿಶ್ವಾಮಿತ್ರರ ಸಂವಾದ. ಗಂಗೆಯ ಜನ್ಮ ವೃತ್ತಾಂತವನ್ನು ತಿಳಿಯಲು ರಾಮನ ಕುತೂಹಲ. ವಿಶ್ವಾಮಿತ್ರರಿಂದ ಗಂಗಾ ಉಮೆಯರ ಜನ್ಮಕಥನ.